ಅಲ್ಲ, ಯಾರು ಕಾಣಲ್ ರೋಡ್ ಹೊರಗೆ. ದಿನ ತಮ್ಮದು ಬಿಡಲಾರ್ದು ಕೆಲಸ ಅಲ್ಲಿಕಂದ್ರೆ ಯಾವಾಗ ಯವ್ವ ನನ್ನ ದಿನ ಕೆಲಸ ಆಗಿಲ್ಲ ತಗೋ, ನಿನಗೇನು ಸಸ್ತಾರದಾರ ಮಾಡ್ತಾರಂತಾವು. ಇವತ್ತು ನೋಡು, ಮಾ ಕೆಲಸ ಮುಗಿಸ್ಕೊಂಡು ಬರ್ತಾರ ಅಂತಂದು ಕುಂದ್ರೆ ಒಬ್ಬೇಕ್ನ ಹಾಯ್ವಲ್ ನೋಡ. ಹ್ಞೂ ಲೇ ಗಿರ್ಜಿ, ಯವ್ವ ಕೆಲಸ ಮುಗಿಸ್ಕೊಂಡು ಹೊರಗೆ ಕುಂತ್ಲೆ ಇನ್ನು ಬಿಡೋದಿಲ್ಲಕ್ಕಿ ನನ್ನ, ಹೋಗೇ ಬರ್ತೇನೆ ತಡಿ. ಏನಾರೇನಕ್ಕ ಬಾರ್ಲೆ ಗಿರ್ಜಿ, ಬ್ಯಾಸರ ಆಗೈತೆ ಬಾ. ಹೊರೆ ಆಗೈತನ ಇಲ್ಲ, ಹನ್ನೆರಡು ಆತು. ಯವ್ವ ಇನ್ನೂ ಮುಗ್ದಿಲ್ಲ ಅದೆಂತ ಹೊರೆ? ಒಂದೇನು ಇಪ್ಪತ್ತು ಮಂದಿ ಕೂಳ್ ಬಡದು ಹಾಕ್ದಂಗೆ ಮಾಡ್ತಿ, ಕುಂದ್ರ ಬಾ. ನನ್ನ ಕತಿ ಏನು ಕೇಳ್ತಿ? ಇಪ್ಪತ್ತು ಮಂದಿಗೆ ಇದ್ರೆ ನೀನು ಕೂಳ್ ಬಡದು ಹಾಕಿ ಸುಮ್ಮನೆ ಕುಂದಿರ್ತಿದ್ನೆ. ನಮ್ಮ ಅತ್ತೆ ಇಪ್ಪತ್ತು ಮಂದಿಕಿನ ಬಲ ಅದಾಳಕಿ, ಒಂದು ಮಾಡಿದ್ದು ಅಂತ ತಿನ್ನೋದಿಲ್ಲ, ಅದ ಆತ ಇದು ಆತ ಅಂತ ಹೇಳಿ ತಲೆ ತಿಂತಾಳ ಹಂಗ. ನಿನಗೇನು ಸುಸ್ತಾರ ಅದಾರ ಮಾಡ್ತಾರ, ಕುಂದಿರ್ತಿ ಬಂದು ಕಟ್ಟಿ ಹಿಡಿದು. ನಮಗೆ ಇಲ್ಲಲ್ಲ, ನಾವು ಮಾಡೋದ. ಏ ಏ ತಡಿ, ಕಣ್ಣಿಗೆ ಹುಬ್ಬಿಗೆ ದೂರ ಇಲ್ಲ, ಬರ್ತಾಳ ನಿನಗೂ ಸಸಿ. ಇವ್ರೇನ್ಪ ಗಿರ್ಜಕ್ಕರು ರೇಣಕ್ ರೇಣಕ್ ಅಂತಂದು ಮಾತಾಡಕತ್ತ ಅಂತಂದು ಅನ್ಕೋಬೋದ್ರಿ. ಹೌದ್ರಿ, ಇದು ಒಂದು ಹೊಸ ಕತಿ ಸ್ಟಾರ್ಟ್ ಮಾಡಕತ್ತೀವ್ರಿ. ಆ ಕತೆ ಹೆಸರು ಬದುಕಿನ ಬಂಡಿ ಅಂತ ಹೇಳ್ರಿ. ಆ ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿರಿ, ಬದುಕಿನ ಬಂಡಿಗೂ ಅದೇ ರೀತಿ ಸಪೋರ್ಟ್ ಮಾಡಿರಿ. ಇದರೊಳಗೂ ಹೊಸ ಹೊಸ ಕತೆ ಹಾಕಕ್ಕೆ ನಾನು ಪ್ರಯತ್ನ ಮಾಡಾಕತ್ತೀನಿ ರೀ. ನೋಡ್ರಿ, ಇದ್ರ ಇದು ಒಂದು ಸಾಂಸ್ಕಾರಿಕ ಕತೆ ರೀ. ಸಸ್ತ್ಯಾರು ಮಕ್ಕಳು ಮೊಮ್ಮಕ್ಕಳು ಒಂದು ತುಂಬಿದ ಒಂದು ಕುಟುಂಬದ ಒಂದು ಕತೆ ಹಾಕಕ್ಕೆ ನಿಮ್ಮ ಮುಂದೆ ಬರತ್ತೀವ್ರಿ. ದಯವಿಟ್ಟು ಕಮಲಕ್ಕನ ಮನೆ ಕತೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ರೀತಿ ಸಪೋರ್ಟ್ ಮಾಡಿರಿ. ಆಮೇಲೆ ಕಮಲಕ್ಕನ ಮನೆ ಕತೆ ಒಳಗೆ ಯಾವ ರೀತಿ ಗೆಳತಿಯರಿದ್ರು ಆ ರೀತಿನ ತೊಗೋತೀನಿ ರೀ. ಇದ್ರಾಗೂ ಇದು ಸ್ವಲ್ಪ ಸಂಸ್ಕಾರ ಸಾಂಸಾರಿಕ ಕತೆ ರೀ ಇದು. ಆ, ತುಂಬಿದ ಒಂದು ಕುಟುಂಬ ರೀ ಇದು. ನೋಡ್ರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದಕ್ಕೂ ಆ, Rekha U K story ಒಳಗೆ ಕಮಲಕ್ಕನ ಮನೆ ಕತೆ ಅಂತ ಏನು ಹಾಕಕತ್ತಿದ್ನಲ್ರಿ, ಅದಕ್ಕೆ ಹೆಂಗೆ ನಿಮ್ಮ ಸಪೋರ್ಟ್ ಸಹಕಾರ ಬೆಂಬಲ ಐತೆ ಅದೇ ರೀತಿ ಈ ಕತೆಗೂ ನಿಮ್ಮ ಬೆಂಬಲ ಬೇಕ್ರಿ ನಮಗೆ. ದಯವಿಟ್ಟು ಪ್ರೋತ್ಸಾಹ ಕೊಡ್ರಿ. ಆ, ಮುಂದೆ ಕತೆಗಳನ್ನು ಹಾಕ್ತಾ ಹೋಗ್ತೀನಿ ರೀ. ನೋಡ್ರಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸೋದಂದ್ರೆ ದಯವಿಟ್ಟು ಮರಿಬೇಡ್ರಿ. ಬರ್ತೀವಿ ರೀ ಮುಂದಿನ ಕಸೆ ಕತೆಯೊಂದಿಗೆ ಹೊತ್ತು ಬರ್ತೀವಿ ರೀ. ನಮಸ್ಕಾರ ರೀ. ಕಮಲಕ್ಕನ ಮನೆ ಕತೆಗೆ ಯಾವ ರೀತಿ ಸಪೋರ್ಟ್ ಮಾಡಿದ್ರಿ ಕಮಲಕ್ಕಗೆ, ಅದೇ ರೀತಿ ರೇಣಕ್ಕನ ಪಾತ್ರಕ್ಕೂ ನೀವು ಸಪೋರ್ಟ್ ಮಾಡಿರಿ. ಇದರೊಳಗೂ ಒಳ್ಳೆ ಒಳ್ಳೆ ಕತೆಗಳನ್ನು ನಿಮ್ಮ ಮುಂದೆ ತರಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ರೀ. ದಯವಿಟ್ಟು ಇದಕ್ಕೆ ಈ ಕತೆಗೂ ನೀವು ಬದುಕಿನ ಬಂಡಿ ಕತೆಗೂ ನೀವು ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.